Guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ನಮ್ಮ ಅಮ್ಮನ ಜೊತೆ ತೋಟದ ಹತ್ರ ಹೋಗ್ತಾ ಇದ್ದೀನಿ. ಆಫ್ಟರ್ ಎ ಲಾಂಗ್ ಟೈಮ್, ನಾನು ತುಂಬ ದಿನ ಆಗಿತ್ತು ತೋಟದ ಹತ್ರಕ್ಕೆ ಹೋಗ್ಬಿಟ್ಟು. ಸೊ ಇವತ್ತು ಹೋಗ್ತಿದ್ದೀನಿ. ಏನಕ್ಕೆ, ಏನು ಕೆಲಸ ಅಂತ ಅಂದ್ಬಿಟ್ಟು ಅಲ್ಲೇ ತೋರಿಸ್ತೀನಿ, ಬನ್ನಿ ಹೋಗೋಣ. ಗೈಸ್, ಹೋಗ್ತಾ ಇದ್ದೀವಿ. ನಮ್ಮಮ್ಮ ನೋಡಿ ಹೆಂಗವ್ರೆ. ಏನಾಯಿತು ಗೊತ್ತಾ? ನಮ್ಮಮ್ಮನಿಗೆ ನೀರು ತಗೊಂಡಿದ್ರು ಗೈಸ್ ಕುಡಿಯೋದಕ್ಕೆ. ಅಂದರೆ ನಮ್ಮಮ್ಮ ಫಿಲ್ಟ್ರ್ ನೀರು ಕುಡಿಯೋದು ಬಿಟ್ಬಿಟ್ಟಿದ್ದಾರೆ. ಸೊ ನನಗೆ ಮಾತ್ರ ನೀರು ತಗೊಂಡಿಲ್ಲ. ಅದಕ್ಕೆ ನಾನು ಕೇಳಿದ್ದಕ್ಕೆ ಮತ್ತೆ ವಾಪಸ್ ಹೋಗಿ ತಗೊಬಂದರು. ಅಲ್ಲಿ ಒಂದು ಡೈಲಾಗ್ ಹೊಡೆದ್ರು ಗೈಸ್, ಏನಂತ ಗೊತ್ತಾ? ನಮ್ಮಮ್ಮನ್ನೇ ಕೇಳಿ. ఏమమ్మా చెప్పింది? కొంచెం చెప్పమా.
ఏం చెప్పను?
ఏమని నువ్వు ಏನೋ ಅಂದರು ಗೈಸ್. ಅಂದರೆ ನೀನು ಕೆಲಸ ಮಾಡೋಕ್ಕ ಬರ್ತಾ ಇರೋದು, ನನಗೆ ಬಾಧೆ ಕೊಡೋದಿಕ್ಕ? ಅಲ್ಲಿಗೋದ್ಮೇಲೆ ನೀರಾಗೋಯ್ತು ನೀರಾಗೋಯ್ತು ಅಂತ ನೀರು ಕುಡಿಬೇಕು ಅಂತ ಕೇಳ್ತೀಯಾ ಅಂತ ಅಂತ ಹೇಳ್ತಿದ್ದಾರೆ. ಹೆಂಗೆ? ಸೊ ಹೋಗ್ತಾ ಇದ್ದೀವಿ, ತುಂಬ ದೂರ ಹೋಗಬೇಕು. ತೋಟದ ಹತ್ರ ಹೋದ್ಮೇಲೆ ಸಿಗ್ತೀವಿ. ಬಾಯ್. ಎಸ್ ಗೈಸ್, ನಾವು ತೋಟದ ಹತ್ರ ರೀಚ್ ಆದ್ವಿ. ಅಂದರೆ ಇದು ಅಲ್ಲ ನಮ್ಮ ತೋಟ, ಇನ್ನೊಂದು 2 ನಿಮಿಷ, ಇನ್ನೊಂದು ಒಂದು ನಿಮಿಷ ಹೋಗಬೇಕು. ಸೊ ಇದು ಬಂದು ನಮ್ಮ ಚಿಕ್ಕಪ್ಪ ಅವ್ರದ್ದು. ಫಸ್ಟ್ ಹೂವು ಹಾಕಿದ್ರು, ಕಿತ್ತಾಕ್ಬಿಟ್ಟು ಈಗ ಬೇರೆ ಮತ್ತೆ ಹೂಣಿದ್ದಾರೆ. ಆ್ಯಂಡ್ ನಮ್ಮ ತೋಟ ತೋರಿಸ್ತೀನಿ ಬನ್ನಿ. ಏ, ಇದೇ ನಮ್ಮ ತೋಟ. ಅಂದರೆ ಇದು ಕ್ಲೀನಾಗಿ ಹೂವು ಬಂದಿಲ್ಲ. ಅಂದರೆ ಏನಾಯಿತು ಅಂತಂದರೆ, ನಾವು ಲೈಟಿಂಗ್ಸ್ ಬಿಟ್ಟಿಲ್ಲ ಗೈಸ್. ಮಂಜು ಕಾಲ ಅಲ್ವಾ, ಸೊ ಥಂಡಿ ಬೀಳೋದ್ರಿಂದ ಲೈಟಿಂಗ್ಸ್ ಬಿಡಬೇಕಿತ್ತು. ಬಟ್ ನಾವು ಲೈಟಿಂಗ್ಸ್ ಏನೂ ಬಿಟ್ಟಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬಂದಿಲ್ಲ ಹೂವು. ನೋಡಿ ಯಾವ ಥರ ಇದೆ ಅಂತ. ಸ್ವಲ್ಪ ಸ್ವಲ್ಪ ಮಾತ್ರ ಇದೆ. ಸೊ ಹೂವು ಕಿತ್ತಬೇಕು, ಹೂವು ಎಲ್ಲ ಬಿಡಿಸ್ಬೇಕಾಗಿರೋದೀಗ. ಇಲ್ಲಿ ಕೆಲಸ ಏನಪ್ಪ ಅಂತಂದರೆ, ಈ ಥರ ವೇಸ್ಟ್ ಬರುತ್ತೆ ಅಲ್ವಾ, ಕಾಣಿಸ್ತಿದ್ಯಾ? ಈ ವೇಸ್ಟ್ ಎಲ್ಲ ಇದೆ ಅಲ್ವಾ, ಇದೆಲ್ಲ ಮುರಿದಾಗಬೇಕು ಗೈಸ್ ಹಿಂಗೆ. ಏನಕ್ಕೆ ಅಂತಂದರೆ, ಮದ್ದೊಡಿಬೇಕಾದ್ರೆ ಇದು ನೀಟಾಗಿ ಮದ್ದು ಎಲೆಗೆ ಮತ್ತು ಈ ಕಾಂಡಕ್ಕೆಲ್ಲ ಬಿದ್ದು ಚೆನ್ನಾಗಿ ಚಿಗುರೊಡಿತೈತೆ ಅಂತ ಅಂದ್ಬಿಟ್ಟು. ಸೊ ಕಿತ್ತೋದಕ್ಕೆ ಬಂದಿದ್ದೀವಿ ಎಲೆನ. ಆ್ಯಂಡ್ ನಮ್ಮಮ್ಮ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಸಾಕಾಗೋಗಿ ಕುತ್ಕೊಂಡವ್ರೆ ನೆರಳಲ್ಲಿ. ಆ್ಯಂಡ್ ಬನ್ನಿ ಕೆಲಸ ಮಾಡೋಣ. ಇವತ್ತು ಅಪರೂಪಕ್ಕೆ ಬಂದಿದ್ದೀನಿ ತೋಟದ ಹತ್ರ ಕೆಲಸ ಮಾಡೋದಕ್ಕೆ. ಹೆಂಗೆ ಮಾಡ್ತೀನಿ ಅಂತ ನೋಡಿ.
ಎಲೆ ಅಡಿಕೆ ಹಾಕ್ಕೊತೀರಾ? ಬನ್ನಿ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಗೈಸ್, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಎಲೆಗೆ ತುದಿ ಮತ್ತು ಈ ಕೊನೆ ಏನಕ್ಕೆ ಕಿತ್ತಾಕ್ತಾರೆ? ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೂ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋಲ್ಲಿ ತಿಳಿಸ್ಕೊಡ್ತೀನಿ ಏನಕ್ಕೆ ಇದು ಕಿತ್ತಾಕೋದು ಅಂತ. ಓಕೆ, ಎಲೆ ಅಡಿಕೆ ಹಾಕ್ಕೊತಾ ಇದ್ದೀನಿ ಗೈಸ್. ఒకటే సాಲ. ఒకటి సాಲ ఒక్క.
ఒకటే సాల.
ಸುಮ್ಮನೆ ಗೈಸ್, ಸುಣ್ಣ ಹಾಕ್ಕೊತಾ ಇದ್ದೀನಿ. ತುಂಬ ದಿನ ಆಗೋಯ್ತು ಗೈಸ್ ಎಲೆ ಅಡಿಕೆ ಹಾಕಿ. ಚೆನ್ನಾಗಿರುತ್ತೆ ಒಂಥರ. ಆದರೆ ನಾನು ಇದು ಹಾಕ್ಕೊಂಡ್ಮೇಲೆ ಇದು ಎಂಜಲು ಬರುತ್ತಲ್ವ, ಅದನ್ನು ನಾನು ನುಂಗಲ್ಲ, ಉಗ್ದಾಕ್ತೀನಿ. ಎಲೆ ಅಡಿಕೆ ನಾನು ನುಂಗಲ್ಲ, ಆಚೆಗೆ ಉಗಿದ್ಬಿಡ್ತೀನಿ. ಯಾಕೆ ಅಂತಂದರೆ ನನಗೆ ನುಂಗ್ಬಿಟ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಒಂಥರ ಕಟ್ಟದಂಗೆ ಆಗುತ್ತೆ ಗೈಸ್. ಮತ್ತೆ ಸಿಗೋಣ ಗೈಸ್. ಎಲೆ ಅಡಿಕೆ ಹಾಕ್ಕೊಂಡಿದ್ದಾಯಿತು, ಈಗ ಕೆಲಸ ಮಾಡೋದಕ್ಕೆ ರೆಡಿ ಆಗೋಣ. ಏನಕ್ಕಪ್ಪ ಈ ಥರ ಕಟ್ಕೊತಿದ್ದೀನಿ ಅಂತಂದರೆ ತುಂಬ ಬಿಸಿಲಿದೆ ಗೈಸ್, ಟ್ಯಾನ್ ಆಗಿಬಿಡುತ್ತೆ ಸ್ಕಿನ್ನೆಲ್ಲ, ಅದಕ್ಕೋಸ್ಕರ ಕಟ್ಕೊತಾ ಇದ್ದೀನಿ. ಸೊ ನೀವು ಯಾರಾದರೂ ಬಿಸಿಲಲ್ಲಿ ಕೆಲಸ ಮಾಡಬೇಕು ಅಂದರೆ ಈ ಥರ ಕಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಲ್ರೆಡಿ ನಮ್ಮಮ್ಮ ಹೋಗಿ ಕೆಲಸ ಮಾಡ್ತಾವ್ರೆ ನೋಡಿ. ಸೊ ಈ ಥರ ಕಟ್ಕೊಂಡು ಕೆಲಸ ಮಾಡೋಕ್ಕೋಗಿ ಗೈಸ್, ಆಯಿತಾ? ನಮ್ಮಮ್ಮ ಮಾಡ್ತಿರೋದು ಹೆಂಗಿದೆ ಅಂತ ತೋರಿಸ್ತೀನಿ ರೀ, ನೋಡಿ. ಆ ಥರ ಫುಲ್ ಎಲೆನ ಬಿಡಿಸ್ಬಿಡ್ಬೇಕಷ್ಟೆ. ಸೊ ಇವಾಗ ಅಲ್ಲಿವರೆಗೂ ಬಿಡಿಸ್ಬೇಕು ಗೈಸ್. ಆ ತೆಂಗಿನ ಮರ ಕಾಣಿಸ್ತಿದೆ ಅಲ್ವಾ, ಅಲ್ಲಿವರೆಗೂ ಬಿಡಿಸ್ಬೇಕು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಸಿಗ್ತೀನಿ, ಬಾಯ್ ಬಾಯ್. ಆ್ಯಂಡ್ ಇನ್ನೊಂದು ನಿಮಗೆ ಲಾಸ್ಟಲ್ಲಿ ಇನ್ನೂ ಒಂದು ತೋರಿಸ್ತೀನಿ ಗೈಸ್, ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಇವಾಗ ಕೆಲಸ ಮಾಡೋಣ, ಕೆಲಸ ಎಲ್ಲ ಮುಗಿಸಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ, ಬಾಯ್ ಗೈಸ್. ಅರ್ಧ ಕಿತ್ತಿದ್ದೀವಿ, ಆ ಲಾಸ್ಟಿಂದ ಹಿಡಿದು ಇಲ್ಲಿವರೆಗೂ ಕಿತ್ತಿದ್ದೀವಿ ಗೈಸ್. ಇವಾಗ ಮನೆಗೆ ಹೋಗ್ತೀವಿ, ಯಾಕೆ ಅಂತಂದರೆ ನನಗೆ ಆಗ್ತಿಲ್ಲ <laughs> ಕೆಲಸ ಮಾಡೋದಕ್ಕೆ ಬಿಸಿಲಲ್ಲಿ. ಸೊ ಅರ್ಧ ಆಗೋಗಿದೆ, ಇನ್ನೊಂದು ಅರ್ಧ ಇದೆ ನೋಡಿ. ಅಲ್ಲಿಂದ ಆ ಲಾಸ್ಟಿಂದ ಹಿಡಿದು ಇಲ್ಲಿವರೆಗೂ ಕಿತ್ತಿದ್ದೀವಿ, ಈ ಸಾಲವರೆಗೂ. ಇನ್ನು ಮಿಕ್ಕಿದ್ದು ಈ ಕಡೆಗಿದೆ, ಆ ತೆಂಗಿನ ಮರದವರೆಗೂ ಇದೆ. ಅಲ್ಲಿ ಲಾಸ್ಟಲ್ಲಿ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ನಮ್ಮ ಭಾವ ನಿಂತ್ಕೊಂಡಿದ್ದಾರೆ ನೋಡಿ, ಅಲ್ಲಿವರೆಗೂ ಇದೆ ಇನ್ನು. ಸೊ ಬೆಳಗ್ಗೆ ಬಂದು ಕಿತ್ತಬೇಕು. ಸೊ ಇವಾಗ ಮನೆಗೆ ಹೋಗೋಣ ಬನ್ನಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ನಿಮಗೆ ತೋರಿಸ್ತೀನಿ ಅಂದಿದ್ದು. ಸೊ ತೋರಿಸ್ತೀನಿ ಈಗ. ಸೊ ಅಲ್ಲಿ ಕಾಣಿಸ್ತಿದೆ ಅಲ್ವಾ ಮೂರು ಸಮಾಧಿ. ಈ ಕಡೆ ಇರೋದೆರಡು ನಮ್ಮ ತಾತದು, ನಮ್ಮ ಅಜ್ಜಿದು. ಆ ಕಡೆ ಇರೋದು ನಮ್ಮಪ್ಪ. ನಮ್ಮಪ್ಪ ಆ ಥರ ಆಗ್ಬಿಟ್ಟು 3 ವರ್ಷದಲ್ಲಿ ನಡೀತಿದೆ ಗೈಸ್. ಸೊ ಎರಡು ತೆಂಗಿನ ಮರ ಇದೆ. ಇದು ನಮ್ಮಪ್ಪ ಹಾಕಿರೋದು ತೆಂಗಿನ ಮರ. ಇದರಲ್ಲಿ ಎರಡರಲ್ಲಿ ಒಂದು ನನಗೆ ನಮ್ಮ ಕಾಲೇಜಲ್ಲಿ ಕೊಟ್ಟಿದ್ದಿದ್ದು ಗೈಸ್. ಎರಡರಲ್ಲಿ ಒಂದು ನನಗೆ ನಮ್ಮ ಕಾಲೇಜಲ್ಲಿ ಕೊಟ್ಟರು. ಯಾಕೆಂತಂದರೆ ಅವತ್ತು ಗ್ರೀನ್ ಡೇ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಗಿಡ ಕೊಟ್ಟರು. ಅದರಲ್ಲಿ ನನಗೆ ತೆಂಗಿನ ಗಿಡ ನಾನು ತಗೊಂಡೆ. ಯಾಕೆಂತಂದರೆ ನಮ್ಮ ತೋಟದಲ್ಲಿ ತೆಂಗಿನ ಗಿಡ ಇದ್ದಿಲ್ಲ, ಹಾಕೋಣ ಅಂತ ಅಂದ್ಬಿಟ್ಟು ಈಸ್ಕೊಬಂದಿದ್ದೆ. ಅದು ಒಂದು, ಮತ್ತು ಇನ್ನೊಂದು ನಮ್ಮಪ್ಪನೇ ನೆಟ್ಟಿರೋದಿದು. ಸೊ ಇವಾಗ ಮನೆಗೆ ಹೋಗೋಣ. ನಮ್ಮ ಭಾವ ಮದ್ದೊಡಿಯೋದಕ್ಕೆ ಬಂದಿದ್ದಾರೆ ಇದಕ್ಕೆ. ಸೊ ಅವ್ರು ಹೊಡ್ಕೊಂಬರ್ತಾರೆ, ನಾವು ಇನ್ನೊಂದು ತೋಟದ ಹತ್ರ ಹೋಗ್ತಿದ್ದೀವಿ. ಏನಕ್ಕೆ ಅಂತಂದರೆ ಅಲ್ಲಿ ಔಷಧಿ ಹೊಡಿಬೇಕು ಗೈಸ್, ಅದಕ್ಕೆ ಹೋಗ್ತಿದ್ದೀವಿ. ನಮ್ಮಮ್ಮ ಕುತ್ಕೊಂಡಿದ್ದಾರೆ ನೋಡಿ. ಪಪ್ಪಾಯ ಬೇಕು ಅಂದರೆ ಈಸ್ಕೊಳ್ಳಿ ಗೈಸ್, ನಮ್ಮಮ್ಮನ ಹತ್ರ ಈಸ್ಕೊಳ್ಳಿ. ಎರಡು ಇಟ್ಕೊಂಡಿದ್ದಾರೆ, ಒಂದು ಈಸ್ಕೊಳ್ಳಿ ನೀವು, ಇನ್ನೊಂದು ನನಗೆ ಬೇಕು. ಗೈಸ್, ಈ ವೇಷದಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ, ಕಾಮೆಂಟ್. ತುಂಬ ದಿನ ಆದಮೇಲೆ ನಾನು ಈ ವೇಷ ಧರಿಸಿರೋದು. ಸೊ ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ತುಂಬ ಬಿಸಿಲು ಗೈಸ್, ಟ್ಯಾನ್ ಆಗಿಬಿಡುತ್ತೆ, ಕಪ್ಪಗಾಗ್ಬಿಡ್ತೀನಿ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿ ಹೆಂಗಿದ್ದೀನಿ ಅಂತ ಮರಿಬೇಡಿ. ಸೊ ನೆಕ್ಸ್ಟ್ ಇನ್ನೊಂದು ತೋಟದ ಹತ್ರಕ್ಕೆ ಹೋದ್ಮೇಲೆ ಸಿಗೋಣ. ಆ್ಯಂಡ್ ಇನ್ನೊಂದು ಹೆಂಗೆ ಗೊತ್ತಾ, ನಮ್ಮೂರ ಕಡೆ ಆಲ್ಮೋಸ್ಟು ಎಲ್ಲ ಹೂವನೇ ಗೈಸ್ ಬೆಳೀತಿರೋದು. ಆ್ಯಂಡ್ ನಾವು ಚಾಕ್ಲೇಟ್ ಅಂತ ಅಂದ್ಬಿಟ್ಟು ಅಂತಾರೆ ಈ ಹೂವಕ್ಕೆ. ಸೊ ನಾವು ಅದನ್ನು ಹಾಕಿದ್ದೀವಿ. ಆ್ಯಂಡ್ ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು, ಅವರು ಮೇರಬುಲ್ ಹಾಕಿದ್ದಾರೆ, ರೋಸ್ ಹಾಕಿದ್ದಾರೆ. ಆಮೇಲೆ ನಾವು ನಮ್ಮ ಮನೆಗೆ ಹೋಗ್ತೀರಲ್ವಾ, ಸೊ ಆ ತೋಟದ ಹತ್ರ ಫುಲ್ಲು, ಆ ತೋಟದಲ್ಲಿ ಲೈಕ್ ಇಲ್ಲಿಂದ ಹಿಡಿದು ನಾವು ಮನೆಗೆ ಹೋಗೋವರೆಗೂ ಹೋಗೋ ದಾರಿಯಲ್ಲಿ ಫುಲ್ಲು ಹೂವನೇ ಸಿಗುತ್ತೆ ಗೈಸ್. ನಿಮಗೆ ತೋರಿಸ್ತೀನಿ ಬನ್ನಿ ನೋಡಿ, ಹೇಗೆ ತೋರಿಸ್ಬಿಡ್ತೀನಿ ನೋಡಿ. ಎಲ್ಲಿ ನೋಡಿದ್ರೂ ಹೂ ಗಿಡನೇ ಗೈಸ್. ಅದು ಹೂವು ಗಿಡನೇ, ಇದು ಹೂವು ಗಿಡನೇ, ಅಲ್ಲಿ ಹೂವು ಗಿಡನೇ, ಮತ್ತು ಅಲ್ಲಿ ಅದೊಂದು ಚಿಕ್ಕದು ಹಾಕಿದ್ದಾರೆ, ಈಗ ಉಣಿದ್ದಾರೆ. ಅದಿನ್ನೂ ಒಂದು 6 ಮಂತ್ಸ್ ಆದರೂ ಬೇಕು ಇಷ್ಟು ಗಿಡ ಆಗೋದಕ್ಕೆ. ಸೊ ಅಲ್ಲಿ ಹೂವು ಗಿಡನೇ, ಅಲ್ಲಿ ಹೂವು ಗಿಡನೇ, ಮತ್ತು ಅಲ್ಲಿ ಒಂದು ಹತ್ರ ಹೂವು ಗಿಡನೇ ಹಾಕಿದ್ದಾರೆ. ಫುಲ್ಲು ಎಲ್ಲ ಕಡೆನೂ ಹೂವನೇ ಗೈಸ್. ಆ್ಯಂಡ್ ನಾವೇ ಅಂದರೆ ಫಸ್ಟಿಗೆ ಈರುಳ್ಳಿ ಮತ್ತು ಕ್ಯಾರೆಟು, ಆಲೂಗಡ್ಡೆ ಇದೆಲ್ಲ ಬೆಳೀತಿದ್ರು. ಬಟ್ ಈಗ ಹೂವು ಗಿಡ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲರೂ ಹೂವು ಗಿಡದ ಮೇಲೇ ಬಿದ್ದೋಗ್ಬಿಟ್ಟಿದ್ದಾರೆ ಗೈಸ್. ಸೊ ಅದಕ್ಕೆ ಹೂಗಳಿಗೆ ರೇಟ್ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಬೇರೆ ಬೇರೆ ಬೆಳೆನ ಹಾಕಿ, ಆವಾಗ ಹೂವು ರೇಟ್ ಸಿಗುತ್ತೆ. ಎಲ್ಲ ಒಬ್ರ ಹಳ್ಳಕ್ಕೆ ಬಿದ್ದರು ಅಂದರೆ ಎಲ್ಲ ಬಿದ್ದುಬಿಡೋದೇನಾ? ಇದೇ ಗೈಸ್ ನಮ್ಮ ಜನರ ಹತ್ರ ಬಂದಿರೋದು. ಯಾರಾದರೂ ಒಬ್ಬರು ಒಂದು ಬೆಳೆ ಹಾಕಿದ್ರು, ಅವ್ರು ಸಕ್ಸಸ್ ಆದರು ಅಂದರೆ ಸಾಕು, ನೆಕ್ಸ್ಟ್ ಎಲ್ಲರೂ ಅದೇ ಆಗ್ಬಿಡ್ತಾರೆ ಅಲ್ವಾ? ಅದು ತಪ್ಪು ಅಲ್ವಾ ಗೈಸ್? ಕಮೆಂಟ್ ಮಾಡಿ. ಸೊ ನಾನು ಹೋಗ್ತಾ ಇದ್ದೀನಿ ಮನೆಗೆ, ಹೋದ್ಮೇಲೆ ಸಿಗುವ. ಬಾಯ್ ಬಾಯ್ ಗೈಸ್. ಏನು ಗೊತ್ತಾ, ನಮ್ಮ ಮನೆಯಲ್ಲಿ ನಾಳೆ ಎಲ್ಲ ನಾಳದ್ದೊಂದು ಫಂಕ್ಷನ್ ಇದೆ. ಸೊ ಅದಕ್ಕೋಸ್ಕರ ಹೂವು ಬಿಡಿಸ್ಕೋತಾ ಇದ್ದೀನಿ. ಅಂದರೆ ಇವರು ಕಿತ್ಬಿಡ್ತಾರೆ ನಾಳೆ, ಇವತ್ತು ನಾಳೆ ಅಂತ ಅಂದ್ಬಿಟ್ಟು ಬಿಡಿಸ್ಕೋತಾ ಇದ್ದೀನಿ. ಫ್ರಿಜ್ಜಲ್ಲಿ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಹಾಗೆ ಇರುತ್ತೆ. ಸೊ ನಾಳದೊಂದು ಫಂಕ್ಷನ್ ಇದೆ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಹೂವು ಬಿಡಿಸ್ಕೋತಾ ಇದ್ದೀನಿ ಗೈಸ್. ನಮ್ಮಮ್ಮ ಅದು ಪಪ್ಪಾಯ ಅಲ್ಲಿ ಲಾಸ್ಟಲ್ಲಿ ಇಟ್ಬಿಟ್ಟು ಬರ್ತೀನಿ ಅಂತ ಹೋದರು. ಸೊ ಏನು ಮಾಡ್ತಾರೆ ಅಂತ ನೋಡುವ. ನಿಮಗೂ ಬೇಕಾ ಹೂವು? ಕಮೆಂಟ್ ಮಾಡಿ, ಪಾರ್ಸೆಲ್ ಕಳಿಸ್ತೀನಿ. ಪಾರ್ಸೆಲ್ ಹೂವು ಬಿಡಿಸ್ಬೇಕಾಗಿತ್ತು, ಬಿಡಿಸ್ಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಗೈಸ್. ಚಾಲೆಂಜಿಂಗ್ ವೀಡಿಯೋಸ್ ಏನಾದರೂ ಬೇಕು ಅಂತಂದರೆ ನನಗೆ ತಿಳಿಸ್ಕೊಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಬಾಯ್ ಬಾಯ್.